ಅಭಿಮಾನಿ ದೇವರುಗಳಿಗೆ ನಮಸ್ಕಾರಗಳು. ಬಸನಗೌಡ ಯತ್ನಾಳ್ ಸಾಹೇಬರು ಈ ರೀತಿಯಾಗಿ ಮಾತನಾಡಿದರು.
ಸಸ್ಪೆಂಡ್ ಮಾಡಿಬಿಡ್ತಾರೆ. ನಿನಗೆ ಹೇಳಿದ್ದೆ ಎರಡು ಕೋಟಿ ತಂದೆ ನೀ ಕೊಟ್ಟಿಲ್ಲ, ಅದಕ್ಕೆ ಇದು ಸಿಕ್ಕಿ ಬಾ ಮಗನ ಅಂತೇಳಿ ಅದು ಪಾಪ ಹೋದ.
ಪೊಲೀಸ್ ಅಧಿಕಾರಿಗಳಿಗೆ ಇಷ್ಟು ಕೋಟಿ ಕೊಡಬೇಕೆಂದು ಹೇಳಿದರೆ ಅವರು ಸರಿಯಾಗಿ ಕೆಲಸ ಮಾಡೋದಿಲ್ಲ.
ಎರಡು ಎರಡು ಕೋಟಿ ರೂಪಾಯಿ ಇಲ್ಲಿ ಆಗ್ತಾವೆ. ಮತ್ತು ನೀವು ಅವ್ರ ಮ್ಯಾಗ ಹೆಂಗೆ ಒಬ್ಬ ಎಮ್ ಎಲ್ ಎ, ಈಗ ನಾನು ನನ್ನ ಕ್ಷೇತ್ರದಾಗ ಅದೀನಿ, ಯಾವ ಪೊಲೀಸ್ ಅಧಿಕಾರದ ಒಂದು ರೂಪಾಯಿ ತಗೋದಿಲ್ಲ, ಏನೂ ಇಲ್ಲ,
ಗಾಂಜಾ ಕೂಡ ಫ್ರೀಯಾಗಿ ಬಿಡಬೇಕಾಗುತ್ತದೆ. ನೇಹ ಪ್ರಕರಣ ಸಿ ಬಿ ಐಗೆ ಒಪ್ಪಿಸಬೇಕೆಂದು ನಾನು ಹೇಳಿದ್ದೆ. ಆದರೆ ನಾನು ಯಾವ ಸಿ ಎಮ್ಗೂ ಅಂಜೋದಿಲ್ಲ, ಯಾವ ಡಿ ಕೆ ಶಿಗೂ ಅಂಜೋದಿಲ್ಲ.
ಸರಿಯಾಗಿ ಕೆಲಸ ಮಾಡ್ತಾರೆ ಅವರು. ನಾವೇ ಕೂತು ತಿಂಗಳ ಹತ್ತು ಕೋಟಿ ರೂಪಾಯಿ ಕೊಡೋಬ್ಬ ನಾ ಸಿ ಎಮ್ ಕೊಡೋದದ, ಹೋಮ್ ಮಿನಿಸ್ಟರ್ ಕೊಡೋದದ, ನನಗೆ ಮತ್ತು ಅಲ್ಲಿ ಲೋಕಲ್ ಎಮ್ ಎಲ್ ಎ ತೊಗೊಂಡ್ರು ಮತ್ತು ಅವರು ಗಾಂಜಾನು ಬಿಡಬೇಕಾಗ್ತದೆ.
ನಮ್ಮ ಪಕ್ಷ ರಾಜಕೀಯದಲ್ಲಿದ್ದಾಗ ಎಷ್ಟು ಕೊಲೆಗಳಾಗಿದೆ ಎಂದು ನನಗೆ ಗೊತ್ತಿತ್ತು. ಆದರೂ ಕೂಡ ನಾನು ಜ್ಞಾನೇಂದ್ರಗೆ ಹೇಳಿದ್ದೆ, ಬೊಮ್ಮಾಯಿ ಸಾಹೇಬ್ರಿಗೂ ಕೂಡ ವಿಧಾನಸೌಧದಲ್ಲಿ ಹೇಳಿದ್ದೆ.
ಎಲ್ಲ ಅಕ್ರಮ ವ್ಯವಹಾರಗಳು ಪ್ರಾರಂಭ ಆಗೋದೇ ಈ ಭ್ರಷ್ಟಾಚಾರದಿಂದ.
ಡಿ ಜೆ ಹಳ್ಳಿ, ಎ ಜೆ ಹಳ್ಳಿ ನಾಲ್ಕು ಎನ್ಕೌಂಟರ್ ಅಲ್ಲಿ ಮಾಡಿದರೆ ನಮ್ಮ ಪಕ್ಷ ರಾಜಕೀಯದಲ್ಲಿ ಇರ್ತಾ ಇತ್ತು.
ಈ ಭ್ರಷ್ಟಾಚಾರದಿಂದ ನೀವು ಹೊರಗೆ ಬಂದ್ರೆ ಮಾತ್ರ ಆಡಳಿತ ಕೊಡ್ಲಕ್ಕೆ ಬರ್ತದೆ.
ಹಾಗೆ ಈ ಹುಬ್ಬಳ್ಳಿಯಲ್ಲಿ ಈ ಎರಡು ಪ್ರಕರಣಗಳಲ್ಲಿ ಆಗಿದಂಥ ಘಟನೆಗಳಿಗೆ ಇವು ಎರಡು ಎನ್ಕೌಂಟರ್ ಮಾಡಿದರೆ ಎಲ್ಲ ಸರಿ ಹೋಗ್ತಾ ಇತ್ತು ಎಂದು ಬಸನಗೌಡ ಯತ್ನಾಳ್ ಸಾಹೇಬರು ಮಾತನಾಡಿದರು.
ಈ ಆಡಳಿತ ನಿಮ್ಗೆ ಕೊಡೋದು ಆಗೋದಿಲ್ಲ. ನೀವು ಗ್ಯಾರಂಟಿಯಿಂದ ಯಾವ ಶಾಸಕರು ಸಮಾಧಾನ ಇಲ್ಲ, ಮತ್ತು ಉಸ್ತುವಾರಿ ಮಂತ್ರಿಗಳಿಗೆ ಏನೂ ಉತ್ಪನ್ನ ಇಲ್ಲ. ಮ್ಯಾಗನು ಕಳಿಸ್ಬೇಕಲ್ರಿ, ಎಲ್ಲ ರಾಜ್ಯದ ಚುನಾವಣೆ ಕಳಿಸ್ಬೇಕು. ಅವಾಗ ಆ ಪ್ರಕರಣದಾಗನೇ ನೀವು ಏನು ಸ್ಟ್ರಿಕ್ಟ್ ಆ್ಯಕ್ಷನ್ ಏನು ತೊಗೊಂಡ್ರಿ?
ಸರ್, ಸಿ I D ಕೊಟ್ಟಿದ್ದಾರೆ ಸರ್ ಅದನ್ನ.
ಯಾವ್ದು ಯಾವ್ದು ರೀ ನಾವು ಹೇಳಿದ್ದೇವೆ, ಸಿ ಬಿ ಐ ಹೇಳಿದ್ದೀವಿ.
ಆ ಪ್ರಕರಣ, ನೇಹ ಪ್ರಕರಣವನ್ನ, ನೇಹ ಪ್ರಕರಣ ಸಿ I D ಕೊಟ್ಟಿದ್ದಾರೆ. ನೀವು ಒಂದು ಹೇಳ್ರಿ ಸರ್, ಒತ್ತಾಯ ಮಾಡ್ರಲ್ಲಿ, ಅಧಿವೇಶನದಾಗ ಮಾತಾಡ್ರಿ ಸರ್, ಇದು ಸಿ ಬಿ I ಕೊಡ್ರಿ ಅಂತ ಹೇಳಿದ್ರಿ
ಯಾವುದು ಅದು ಮಾಡ್ತೀವಿ ರೀ. ನಾಳೆ ಅಧಿವೇಶನದಾಗ ಕರ್ನಾಟಕದಲ್ಲಿ ಏನೋ ನಮ್ಮದು ಇದು ಏನೋ ನಡೆದದಲ್ಲ, ಇದು ಒಟ್ಟಾರೆ ಒಂದು ಅರಾಜಕತೆ, ಅದ್ರ ಬಗ್ಗೆ ಚರ್ಚೆ ಮಾಡ್ತೀವಿ ನಾವು. ಅದಕ್ಕೆ ನಾವು ಗಟ್ಟಿ ಇದ್ದೀವಿ, ನಾವೇನು ಯಾರು ಮುಲಾಜನಾಗೂ ಇಲ್ಲ, ಯಾರ್ದು ಕೂಡ ಅಡ್ಜಸ್ಟ್ಮೆಂಟ್ ಇಲ್ಲ. ಇವನ್ ತಿಳ್ಕೊಂಡ್ಬಿಡ್ರಿ. ನಾವೇನಾದ್ರು ಹೊಂದಾಣಿಕೆಯಾಗಿ ಎಲ್ಲಿ ಸಿದ್ದರಾಮಯ್ಯಗೆ ಅನ್ಸೋದಿಲ್ಲ, ಡಿ ಕೆ ಶಿವಕುಮಾರ್ಗೆ ಅನ್ಸೋದಿಲ್ಲ. ನಾವು ನೇರವಾಗಿಯೇ ಮಾತಾಡ್ತೀವಿ. ಸರ್ಕಾರದ ಎಲ್ಲಿ ವೈಫಲ್ಯ ಆಗೈತಿ, ಎಲ್ಲಿ ಇವರ ಕಾನೂನು ವ್ಯವಸ್ಥೆ ಯಾವ್ರಿಗೆ ಯಾಕೆ ಕೆಟ್ಟದ, ಅಧಿಕಾರಿಗಳ ಮೇಲೆ ನಿಯಂತ್ರಣ ಇಲ್ಲ. ನೀವು ನಿಮ್ಗೆ ಬೇಕಾದಂಥ ಅಧಿಕಾರಿಗಳನ್ನ ಹಾಕೊಂಡು ಬರ್ತೀರಿ, ಆದ್ರೆ ಅವ್ರ ಅಧಿಕ ಅಧಿಕಾರಿಗಳಿಗೆ ನೀವು ಮುಗ್ದಾನೆ ಹಾಕಿದಿರಿ. ಅದರಿಂದ ಈ ಕಾನೂನು ವ್ಯವಸ್ಥೆ ಹಾಳಾಗ್ಲಾಕತ್ತೈತಿ.
ಸರ್. ಕಾನೂನು ವ್ಯವಸ್ಥೆ ಹಾಳಾಗ್ಯದ ಅಂತ ನೀವು ಹೇಳ್ತಿರಲ್ಲ, ಅದೇ ಅಂಕಿ ಸಂಖ್ಯೆಗಳನ್ನು ಇಟ್ಕೊಂಡು ನಿನ್ನೆ ಹೋಮ್ ಮಿನಿಸ್ಟರ್ ಹೇಳಿದಾರೆ, ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಇಷ್ಟು ಕೊಲೆಗಳಾಗಿದ್ದಾವೆ, ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಇಷ್ಟು ಕೊಲೆಗಳಾಗಿದ್ದಾವೆ, ಎರಡ್ ಸಾವಿರದ ಇಪ್ಪತ್ಮೂರರಲ್ಲಿ ಇಷ್ಟು ಕೊಲೆಗಳಾಗಿದ್ದಾವೆ.
ನಾನು ನಿನಗೆ ಕೊಟ್ಟಿನಿ ಅದನ್ನು.
ಹಾ, ಅಷ್ಟು ಕೊಲೆಗಳಾಗಿದ್ರಲ್ಲಿ ಬಿಜೆಪಿ ಅಧಿಕಾರಾವಧಿಯಲ್ಲಿ ಕೂಡ ಕೊಲೆಗಳಾಗಿದಾವೆ ಅಂತ ಹೇಳ್ತಾರೆ ಅವರು.
ಈಗ ಎಲ್ಲ ಎಲ್ಲ ಪತ್ರಿಕೆಗಳೇ ಬರ್ದವಲ್ರಿ, ಎಲ್ಲ ಪತ್ರಿಕೆಗಳು ಮಾಧ್ಯಮದವರೇ ಫ್ರಂಟ್ ಪೇಜಿಗೆ ಹಾಕ್ಯಾರ ಈ ವರ್ಷ
ಹಾ, ಮತ್ತೆ
ನಮ್ಮ ಪಕ್ಷ
ಎಷ್ಟು ಕೊಲೆ ಆಗ್ಯಾವ.
ಕಾನೂನು ವ್ಯವಸ್ಥೆ ಯಾವ ಸಂದರ್ಭದಲ್ಲಿ ಆಗಿದೆ
ರಾಜಕೀಯದಲ್ಲಿದ್ದಾಗ ಎಷ್ಟು ಕೊಲೆಗಳಾಗಿದೆ ಎಂದು ನನಗೆ ಗೊತ್ತು ಮತ್ತು
ಹಾಂ,
ಕಂಪೇರ್ ಮಾಡಿದಾಗ ಈ ವರ್ಷ
ಕಾಂಗ್ರೆಸ್ ಪಕ್ಷ ಈಗ ರಾಜಕೀಯದಲ್ಲಿರುವಾಗ ಎಷ್ಟು ಕೊಲೆಗಳಾಗಿದೆ ಎಂದು ನನಗೆ ಗೊತ್ತು. ಇದರ ಬಗ್ಗೆ ಪ್ರಕರಣ ತೆಗೆದುಕೊಳ್ಳಬೇಕು ಎಂದು ನಾನು ನಿಮಗೆ ಹೇಳುತ್ತಿದ್ದೇನೆ.
ನೀವು ನೀವು ನೀವೇ ಪತ್ರಿಕೆದವ್ರು ಬರ್ದಿರಲ್ಲ, ನೀವು ಒಂದು ವರ್ಷದಲ್ಲಿ ಕಾನೂನು ಕಾನೂನು ಎಷ್ಟು ಕೊಲೆ ಆಗ್ಯಾವ, ಎಷ್ಟು ದರೋಡೆ ಕಠಿಣ ಕ್ರಮ ನೀವು ರಾಜೀನಾಮೆ ಕೊಡತ್ತೇಳಿ ನಾನು ಅರಗ ಜ್ಞಾನೇಂದ್ರಗೆ ಹೇಳೇನಿ, ಬೊಮ್ಮಾಯಿಗೆ ವಿಧಾನಸಭೆ ಒಳಗೆ ಹೇಳೇನಿ, ಕೆ ಜಿ ಹಳ್ಳಿ ಕೆ ಜಿ ಹಳ್ಳಿ ಡಿ ಜಿ ಹಳ್ಳಿ ಒಳಗೆ ಒಂದು ಎರಡು ನಾಲ್ಕು ಎನ್ಕೌಂಟ್ರ್ ಮಾಡಿದ್ರ, ಈ ಹುಬ್ಬಳ್ಳಿ ಒಳಗೆ ಏನು ಪೊಲೀಸ್ ಸ್ಟೇಷನ್ದಾಗ ಹೋಗ್ತಿರಲ್ಲ, ಅವಾಗ ಒಂದು ಎರಡು ಎನ್ಕೌಂಟ್ರ್ ಮಾಡಿದ್ರೆ ಈಗ ಈ ಬೊಮ್ಮಾಯಿಯವರು ಈ ನಮ್ಮ ಅರಗ ಜ್ಞಾನೇಂದ್ರ ಸಲುವಾಗಿನೇ ನಮಗೆ ಪಕ್ಷದವ್ರು ಈಗ ಬುದ್ಧಿ ಕೆಲಸ ಸಸ್ಪೆಂಡ್ ಮಾಡಿಬಿಡ್ತಾರೆ.
ಸರ್, ನೀವು ಕಾನೂನು ವ್ಯವಸ್ಥೆ ಹಾಳಾಗಿದೆ ಅಂತಗೋಸ್ಕರ ಹೇಳಿದ.
ನಿನಗೆ ಹೇಳಿದ್ದೆ ಎರಡು ಕೋಟಿ ತಂದೆ ನೀ ಕೊಟ್ಟಿಲ್ಲ, ಅದಕ್ಕೆ ಇದು ಸಿಕ್ಕಿ ಬಾ ಮಗನ ಅಂತೇಳಿ ಅದು ಪಾಪ ಅದು ಎರಡು ಎರಡು ಕೋಟಿ ರೂಪಾಯಿ ಇಲ್ಲಿ ಆಗ್ತಾವೆ. ಮತ್ತು ನೀವು ಅವ್ರ ಮ್ಯಾಗ ಹೆಂಗೆ ಒಬ್ಬ ಎಮ್ ಎಲ್ ಎ, ಈಗ ನಾನು ನನ್ನ ಕ್ಷೇತ್ರದಾಗ ಅದೇನಿ, ಯಾವ ಪೊಲೀಸ್ ಅಧಿಕಾರದ ಒಂದು ರೂಪಾಯಿ ತಗೋದಿಲ್ಲ, ಏನೂ ಇಲ್ಲ.
ಸರಿಯಾಗಿ ಕೆಲಸ ಮಾಡ್ತಾರೆ ಅವರು. ನಾವೇ ಕೂತು ತಿಂಗಳ ಹತ್ತು ಕೋಟಿ ರೂಪಾಯಿ ಕೊಡಪ್ಪ, ನಾ ಸಿ ಎಮ್ ಕೊಡೋದದ, ಹೋಮ್ ಮಿನಿಸ್ಟರ್ ಕೊಡೋದದ, ನನಗೆ ಮತ್ತು ಅಲ್ಲಿ ಲೋಕಲ್ ಎಮ್ ಎಲ್ ಎ ಕೊಡು ಅಂದ್ರೆ ಮತ್ತು ಅವರು ಗಾಂಜಾನೂ ಬಿಡಬೇಕಾಗ್ತದೆ. ಎಲ್ಲ ಅಕ್ರಮ ವ್ಯವಹಾರಗಳು ಪ್ರಾರಂಭ ಆಗೋದೇ ಈ ಭ್ರಷ್ಟಾಚಾರದಿಂದ.
Correct sir.
ಈ ಭ್ರಷ್ಟಾಚಾರದಿಂದ ನೀವು ಹೊರಗೆ ಬಂದ್ರೆ ಮಾತ್ರ ಆಡಳಿತ ಕೊಡ್ಲಕ್ಕೆ ಬರ್ತದೆ. ಈ ಆಡಳಿತ ನಿಮ್ಗೆ ಕೊಡೋದು ಆಗೋದಿಲ್ಲ. ನೀವು ಗ್ಯಾರಂಟಿಯಿಂದ ಯಾವ ಶಾಸಕರು ಸಮಾಧಾನ ಇಲ್ಲ, ಮತ್ತು ಉಸ್ತುವಾರಿ ಮಂತ್ರಿಗಳಿಗೆ ಏನೂ ಉತ್ಪನ್ನ ಇಲ್ಲ. ಮ್ಯಾಗನು ಕಳಿಸ್ಬೇಕಲ್ರಿ, ಎಲ್ಲ ರಾಜ್ಯದ ಚುನಾವಣೆ ಕಳಿಸ್ಬೇಕು.
ನಮ್ಮ ಚಾನೆಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲಪ್ಪ ಅಂದರೆ ಇವಾಗ ಸಬ್ಸ್ಕ್ರೈಬ್ ಆಗಿ ನಮ್ಮ ಚಾನಲ್ ದೇವರ ಮಕ್ಕಳು ಚಾನಲ್.